ಆತ್ಮೀಯ ವೀಕ್ಷಕರೇ, welcome to Kalarava Academy. So ವೀಕ್ಷಕರೇ, ಇಲ್ಲಿ ನಾನು ಒಂದು ನಿಮಗೆ ಒಂದು ಸ್ಕಾಲರ್ಶಿಪ್ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಈ ಸ್ಕಾಲರ್ಶಿಪ್ ಯಾವುದಪ್ಪ ಅಂತಂದರೆ ರೈತ ವಿದ್ಯಾನಿಧಿ ಸ್ಕಾಲರ್ಶಿಪ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿದು. ಸೊ ಈ ಸ್ಕಾಲರ್ಶಿಪ್ಪು ಎಲ್ಲ ರೈತರ ಮಕ್ಕಳಿಗೆ ನೀಡ್ತಕ್ಕಂತಹ ಒಂದು ಸ್ಕಾಲರ್ಶಿಪ್ ಆಗಿದೆ. ಬಡ ರೈತ ಕುಟುಂಬದ ಮಕ್ಕಳಿಗೆ ನೀಡ್ತಕ್ಕಂತಹ ಒಂದು ಸ್ಕಾಲರ್ಶಿಪ್ ಆಗಿದೆ. ಈ ಸ್ಕಾಲರ್ಶಿಪ್ ಬೇರೆ ಯಾವುದೇ ಸ್ಕಾಲರ್ಶಿಪ್ ತಗೊಂಡ್ರೂ ಸಹ ಇದಕ್ಕೂ ಅದಕ್ಕೂ ಯಾವುದೇ ರೀತಿಯ ಸಂಬಂಧ ಇರೋದಿಲ್ಲ. ಈ ಸ್ಕಾಲರ್ಶಿಪ್ಪನ್ನು ಕಂಪಲ್ಸರಿ ಕೊಟ್ಟೇ ಕೊಡ್ತಾರೆ. ನಿಮಗೆ ಬೇರೆ ಯಾವುದೇ ಕ್ಯಾಸ್ಟಿಂದ ಇರ್ಬೋದು, ಯಾವುದೇ ಇದ್ರದ್ದು ಬಂದಿರ್ಬೋದು ಸ್ಕಾಲರ್ಶಿಪ್ಪು, ಆದರೆ ಈ ಸ್ಕಾಲರ್ಶಿಪ್ನ ನಿಮಗೆ ಅವಶ್ಯಕತೆ ಸಿಕ್ಕೇ ಸಿಗುತ್ತೆ. ಇದು ಅನ ಅವಶ್ಯಕವಾಗಿ ನಿಮಗೆ ಸಿಗ್ತದೆ. ಹಾಗಾದರೆ ಈ ಸ್ಕಾಲರ್ಶಿಪ್ ಎಷ್ಟು ಸಿಗುತ್ತೆ ನಿಮಗೆ, ಯಾವ ಯಾವ ಕ್ಲಾಸ್ನವ್ರಿಗೆ ಎಷ್ಟೆಷ್ಟು ಎಷ್ಟೆಷ್ಟು ಸಿಗ್ತದೆ? So S L C pass ಮಾಡಿರೋರ್ಗೆ ಎಷ್ಟು, ಪಿ ಯು ಸಿ ಓದ್ತಾ ಇರೋರ್ಗೆ ಎಷ್ಟು, ಮತ್ತು ಡಿಗ್ರಿ ಓದ್ತಾ ಇರೋರ್ಗೆ ಎಷ್ಟು ಅಂತಕ್ಕಂಥ ಪಿನ್ ಟು ಪಿನ್ ಡೀಟೇಲ್ಸನ್ನು ನಾನು ನಿಮಗೆ ಕೊಡ್ತಾ ಹೋಗ್ತಾ ಇದ್ದೀನಿ. ಈಗ ಆಲ್ರೆಡಿ ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡ್ತಾ ಮಾಡೋದಕ್ಕೆ ಆಲ್ರೆಡಿ ಪೋರ್ಟಲಲ್ಲಿ ಓಪನ್ ಆಗಿದೆ. ಅದನ್ನು ಏನೇನು ಯಾವ ರೀತಿ ಅಪ್ಲೈ ಮಾಡಬೇಕು, ಜೊತೆಗೆ ಅರ್ಜಿ ಸಲ್ಲಿಸೋದಕ್ಕೆ ಏನೇನು ದಾಖಲೆಗಳು ಬೇಕಾಗ್ತದೆ ಅಂತಕ್ಕಂಥದ್ದನ್ನು ನಿಮಗೆ ಫುಲ್ ಡೀಟೈಲನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಆದಷ್ಟು ಬೇಗ ನೀವು ಸಹ ಅರ್ಜಿಯನ್ನು ಸಲ್ಲಿಸಿ. ಇಲ್ಲಿ ಕಂಪಲ್ಸರಿ ರೈತರ ಮಕ್ಕಳಿಗೋಸ್ಕರನೇ ಈ ಒಂದು ಸ್ಕಾಲರ್ಶಿಪ್ ಇರ್ತಕ್ಕಂಥದ್ದು. ಇದು ಎಷ್ಟೋ ಜನಕ್ಕೆ ಗೊತ್ತೇ ಇರೋದಿಲ್ಲ. ಈ ಬೇರೆ ಬೇರೆ ಸ್ಕಾಲರ್ಶಿಪ್ಪನ್ನು ಹಾಕ್ಕೊಂಡಿರ್ತಾರೆ, ಒಂದು ಸ್ಕಾಲರ್ಶಿಪ್ ಬಂದರೆ ಇನ್ನೊಂದು ಸ್ಕಾಲರ್ಶಿಪ್ ಬರೋದಿಲ್ಲ ಅಂತ ಯಾರೋ ಹೇಳಿರ್ತಾರೆ ಅಂತ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ಟಿರ್ತಾರೆ. ಆದರೆ ಈ ರೈತ ವಿದ್ಯಾನಿಧಿ ಸ್ಕಾಲರ್ಶಿಪ್ ಎಲ್ಲರಿಗೂ, ಎಲ್ಲ ರೈತರ ಮಕ್ಕಳಿಗೆ ಅಪ್ಲೈ ಆಗುತ್ತೆ. ಹಾಗಾಗಿ ಕಂಪಲ್ಸರಿ ಎಲ್ಲ ರೈತರ ಮಕ್ಕಳು ಯಾರಿದ್ದಾರೋ ಅವರೆಲ್ಲರೂ ಸಹ ಇದನ್ನು ಅಪ್ಲೈ ಮಾಡಿ ನಿಮ್ಮ ಸ್ಕಾಲರ್ಶಿಪ್ಪನ್ನು ನೀವು ಪಡ್ಕೊಳ್ಬೋದು. ಈಗ ನೋಡ್ತಾ ಹೋಗೋಣ, ಈ ಒಂದು ಕರ್ನಾಟಕ ರಾಜ್ಯದಿಂದ ನೀಡ್ತಾ ಇರತಕ್ಕಂತಹ ಈ ರೈತ ವಿದ್ಯಾನಿಧಿ ಸ್ಕಾಲರ್ಶಿಪ್ನ ಒಂದು ಯಾವ ರೀತಿ ಇದೆ, ಅದನ್ನು ಯಾವ ರೀತಿ ಅಪ್ಲೈ ಮಾಡಬೇಕು, ಹೇಗೆ ಅದಕ್ಕೆ ಬೇಕಾದ ಬೇಕಾದ ದಾಖಲೆಗಳೇನು ಅಂತ ನೋಡ್ತಾ ಹೋಗೋಣ. ವೀಕ್ಷಕರೇ, ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬನ್ನು ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ರಿ. ನಾವು ಮಾಡ್ತಕ್ಕಂಥ ವಿಡಿಯೋಗೆ ಒಂದೇ ಒಂದು ಲೈಕನ್ನು ಕೊಡಿ. ನೀವು ಕೊಡ್ತಕ್ಕಂತಹ ಒಂದು ಲೈಕ್ ಮೇಲೆ ನಾನು ಮಾಡ್ತಕ್ಕಂತಹ ಒಂದು ವಿಡಿಯೋಗೆ ಒಂದು ಉತ್ತೇಜನ ಸಿಗುತ್ತೆ ಅಂತ ಹೇಳ್ತಾ ಬನ್ನಿ ನೋಡೋಣ ಈ ಒಂದು ರೈತ ವಿದ್ಯಾನಿಧಿ ಸ್ಕಾಲರ್ಶಿಪ್ ಹೇಗಿದೆ ಅಂತೇಳಿ ನಾವೀಗ ನೋಡ್ತಾ ಹೋಗೋಣ. ವಿದ್ಯಾರ್ಥಿಗಳೇ, ಇಲ್ಲಿ ನೋಡ್ರಿ, ನಾಡಿನ ಈ ಒಂದು ಇದರಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರವು ಆರ್ಥಿಕವಾಗಿ ದೌರ್ಬಲ್ಯವಾಗಿರುವಂತಹ ಕುಟುಂಬಗಳ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹಲವಾರು ಸ್ಕಾಲರ್ಶಿಪ್ಗಳನ್ನು ಇಲ್ಲಿವರೆಗೆ ಜಾರಿ ತಂದಿದೆ. ಅದರಲ್ಲಿ ಈಗ ಚಾಲ್ತಿಯಲ್ಲಿರ್ತಕ್ಕಂಥದ್ದು ರೈತ ವಿದ್ಯಾನಿಧಿ ವಿದ್ಯಾರ್ಥಿ ವೇತನ.
ಈ ಒಂದು ಸ್ಕಾಲರ್ಶಿಪ್ನ ಅಡಿಯಲ್ಲಿ ಬಡ ಕುಟುಂಬಗಳ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಸಿಗ್ತಾ ಇದೆ. ಸೊ ಇದರ ಬಗ್ಗೆ ನೋಡ್ತಾ ಹೋಗೋಣ ಡೀಟೇಲ್ಸ್ ಏನಿದೆ ಅಂತೇಳಿ. ಕರ್ನಾಟಕ ರಾಜ್ಯ ಸರ್ ಸರ್ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿರ್ತಕ್ಕಂತಹ ಈ ರೈತ ವಿದ್ಯಾನಿಧಿ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಇವು ಶೈಕ್ಷಣಿಕ ಅರ್ಹತೆ ಮತ್ತು ನೀವು ಯಾವ ತರಗತಿಯಲ್ಲಿ ಓದಬೇಕು, ಈ ಸ್ಕಾಲರ್ಶಿಪ್ಪನ್ನು ಅರ್ಜಿ ಸಲ್ಲಿಸೋದು ಹೇಗೆ, ಈ ಕೊನೆಯ ದಿನಾಂಕ ಯಾವುದು, ಸಂಪೂರ್ಣ ಮಾಹಿತಿಯನ್ನು ಈಗ ನಾನು ನಿಮಗೆ ಕೊಡ್ತಾ ಹೋಗ್ತೇನೆ. ನೋಡಿರಿ, ರೈತ ವಿದ್ಯಾನಿಧಿ ವಿದ್ಯಾರ್ಥಿ ವೇತನ ರೈತರ ಮಕ್ಕಳು ವಿದ್ಯಾಭ್ಯಾಸವನ್ನು ಮಧ್ಯದಲ್ಲೇ ನಿಲ್ಲಿಸಬಾರದು, ಯಾವುದೇ ಕಾರಣಕ್ಕೂ ಶಾಲೆಯಿಂದ ದೂರ ಆಗಬಾರ್ದು ಅಂತ ಕರ್ನಾಟಕದ ಮುಖ್ಯಮಂತ್ರಿಗಳು ಈ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಈ ಯೋಜನೆಯಲ್ಲಿ ಪ್ರತಿ ವಿದ್ಯಾರ್ಥಿಗಳಿಗೆ ಎರಡೂವರೆ ಸಾವಿರದಿಂದ ಹಿಡಿದು ಹನ್ನೊಂದು ಸಾವಿರದವರೆಗೆ ಆಯಾ ತರಗತಿಗೆ ತಕ್ಕಂತೆ ಪ್ರೋತ್ಸಾಹಧನ ನಿಮಗೆ ಸಿಗ್ತಾ ಹೋಗ್ತದೆ. ನೋಡಿರಿ, ಯಾವ ಯಾವ ವಿದ್ಯಾರ್ಥಿಗಳಿಗೆ ಯಾವ ಯಾವ ತರಗತಿಯಲ್ಲಿ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಎಷ್ಟೆಷ್ಟು ಸ್ಕಾಲರ್ಶಿಪ್ ಸಿಗುತ್ತೆ ಅಂತಕ್ಕಂಥದ್ದನ್ನು ನಾನು ನಿಮಗೆ ಡೀಟೇಲಾಗಿ ತೋರಿಸ್ತಾ ಹೋಗ್ತೇನೆ. ಎಂಟರಿಂದ ಹತ್ತನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರ್ತಕ್ಕಂತಹ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿಯರಿಗೆ ಎರಡು ಸಾವಿರ ರೂಗಳ ಸ್ಕಾಲರ್ಶಿಪ್ ಸಿಗ್ತಾ ಇದೆ. ಸೊ ಈ ಸಲ ವಿದ್ಯಾರ್ಥಿನಿಯರಿಗೆ ಐದು ನೂರು ರೂಪಾಯಿನ ಹೆಚ್ಚು ಮಾಡಿರ್ತಕ್ಕಂಥದ್ದಿದೆ, ಅದನ್ನು ಸಹ ಡೀಟೇಲ್ಸನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೇನೆ. ಇನ್ನು P U C I T I ಮಾಡ್ತಾ ಇರ್ತಕ್ಕಂಥವರಿಗೆ ಮೂರು ಸಾವಿರದವರೆಗೆ ಈ ಒಂದು ಸ್ಕಾಲರ್ಶಿಪ್ ಬರುತ್ತೆ. ಡಿಗ್ರಿಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಐದು ಸಾವಿರ ರು ವಿದ್ಯಾರ್ಥಿ ವೇತನ, ವಿದ್ಯಾರ್ಥಿನಿಯರಿಗೆ ಐದು ಸಾವಿರದ ಐದುನೂರಿದೆ. ಅದನ್ನು ನಾನು ಇಲ್ಲಿ ಮುಂದೆ ತೋರಿಸ್ತೇನೆ. L L B, B pharm, nursing ಈ ರೀತಿಯ ಒಂದು ಅಧ್ಯಯನವನ್ನು ಯಾರು ಮಾಡ್ತಾ ಇದ್ದಾರೋ ಆ ಕೋರ್ಸ್ಗಳಿಗೆ ಮಾ ಆ ಕೋರ್ಸ್ಗಳಲ್ಲಿ ಅಧ್ಯಯನ ಮಾಡ್ತಾ ಇರ್ತಕ್ಕಂಥವ್ರಿಗೆ ಏಳೂವರೆ ಸಾವಿರ ರೂಪಾಯಿ ವಿದ್ಯಾರ್ಥಿ ವೇತನ ಸಿಗ್ತಾ ಇದೆ. ಇನ್ನು ಸ್ನಾತಕೋತ್ತರ ಪದವಿ ಮಾಡ್ತಾ ಇರ್ತಕ್ಕಂಥವ್ರಿಗೆ, ಅಂದರೆ ಪಿ ಜಿ ಮಾಡ್ತಾ ಇರ್ತಕ್ಕಂಥವ್ರಿಗೆ ಹತ್ತು ಸಾವಿರದಿಂದ ಹನ್ನೊಂದು ಸಾವಿರದವರೆಗೆ ವಿದ್ಯಾರ್ಥಿ ವೇತನ ನೀಡಲಾಗ್ತದೆ. ನೋಡಿರಿ, ಇದು ಎಲ್ಲ ತರಗತಿಗಳಲ್ಲಿ ಓದ್ತಾ ಇರ್ತಕ್ಕಂತಹ ವಿದ್ಯಾರ್ಥಿಗಳಿಗೂ ಸಹ ಈ ಒಂದು ಸ್ಕಾಲರ್ಶಿಪ್ಪು ದೊರೀತದೆ. ಹಾಗಾಗಿ ಕಂಪಲ್ಸರಿ ನೀವೆಲ್ಲರೂ ಸಹ ಇದನ್ನು ಅಪ್ಲೈ ಮಾಡ್ಬೋದು. ನಿಮಗೆ ಬೇರೆ ಯಾವುದೇ ಸ್ಕಾಲರ್ಶಿಪ್ ಬಂದಿರಲಿ, ಆ ಸ್ಕಾಲರ್ಶಿಪ್ ಬಂತು ಅಂತ ಇದನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸೋದಿಲ್ಲ. ಇದು ರೈತರ ಮಕ್ಕಳಿಗೆ ಕಂಪಲ್ಸರಿ ಎಲ್ಲರಿಗೂ ಸಹ ಇರ್ತಕ್ಕಂತಹ ಒಂದು ಸ್ಕಾಲರ್ಶಿಪ್ ಆಗಿದೆ. ನೋಡಿರಿ, ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಅಂತಂದರೆ, ರೈತ ವಿದ್ಯಾನಿಧಿ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸುವ ವಿದ್ಯಾರ್ಥಿಯ ತಂದೆಯ ಎಫ್ ಐ ಡಿ ನಂಬರ್ ಇರಬೇಕಾದ್ದು ಕಡ್ಡಾಯ. ನೋಡಿರಿ, ಎಫ್ ಐ ಡಿ ನಂಬರ್ ಅಂದರೆ ಫಾರ್ಮರ್ I D ಅಂತೇಳಿ ಆ ಫಾರ್ಮರ್ಗಳಿಗೆ, ರೈತರಿಗೋಸ್ಕರನೇ ಒಂದು I D ನಂಬರನ್ನು ಕೊಟ್ಟಿರ್ತಾರೆ. ಆ ಫಾರ್ಮರ್ I D number ಇರಲೇಬೇಕು, ಅದಿದ್ದರೆ ಮಾತ್ರ ಅಪ್ಲೈ ಮಾಡಲಿಕ್ಕೆ ಸಾಧ್ಯ. ಮೊದಲು ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಪೋರ್ಟಲ್ನಲ್ಲಿ ವಿದ್ಯಾರ್ಥಿಗಳು ಖಾತೆಯನ್ನು ತೆರೆಯಬೇಕು. ಮೊದಲು S S K S S P scholarship ಪೋರ್ಟಲ್ಗೆ ಹೋಗಿ ಅಲ್ಲಿ ನೀವು ನಿಮ್ಮ ಒಂದು ರಿಜಿಸ್ಟ್ರೇಷನನ್ನು ಮಾಡ್ಕೋಬೇಕು. ಈಗ ಆಲ್ರೆಡಿ ಬೇರೆ ಯಾವ್ದಾದ್ರು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿದರೆ ನಿಮ್ದು ಆಲ್ರೆಡಿ ರಿಜಿಸ್ಟ್ರೇಷನ್ ಆಗಿರುತ್ತೆ ಎಸ್ ಎಸ್ ಪಿನಲ್ಲಿ. ಹಾಗಾಗಿ ಅಕಸ್ಮಾತ್ ಮಾಡಿಲ್ಲಪ್ಪ ಅಂತಂದರೆ ಎಸ್ ಎಸ್ ಪಿ ಸ್ಕಾಲರ್ಶಿಪ್ನಲ್ಲಿ ಫಸ್ಟ್ ಪೋರ್ಟಲ್ಗೆ ಹೋಗ್ರಿ, ಅಲ್ಲಿ ಡೀಟೇಲ್ಸ್ ಎಲ್ಲ ಕೇಳ್ತಾರೆ, ಆ ಡೀಟೇಲ್ಸ್ ಎಲ್ಲ ಫಿಲ್ ಮಾಡಿರಿ, ನಿಮ್ಮದೇ ಆದಂತಹ ಒಂದು ಒ ಟಿ ಪಿ ಬರ್ತದೆ. ಸೊ ಅದಕ್ಕೆ ಪಾಸ್ವರ್ಡನ್ನು ಇದು ಮಾಡ್ಕೊಂಡು ನಿಮ್ಮದೇ ಅಕೌಂಟನ್ನು ಕ್ರಿಯೇಟ್ ಮಾಡ್ಕೋಬೇಕು. ಅಲ್ಲಿ ಆ ಖಾತೆಯಲ್ಲಿ ಖಾತೆಯ ಒಂದು ಸಂಖ್ಯೆ ಬರುತ್ತೆ.
ಆ ಸಂಖ್ಯೆಯನ್ನು ನೀವಿಲ್ಲಿ ವಿದ್ಯಾನಿಧಿ ಪೋರ್ಟಲಲ್ಲಿ ಬರೆಯಬೇಕಾಗ್ತದೆ. ಹಾಗಾಗಿ ಮೊದಲು ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಪೋರ್ಟಲ್ನಲ್ಲಿ ನಿಮ್ಮ ಖಾತೆಯನ್ನು ಲಾಗಿನ್ ಆಗಿ ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ಆ ನಂತರ ನೀವು ಈ ಒಂದು ವಿದ್ಯಾನಿಧಿ ಇದಕ್ಕೆ ಪೋರ್ಟಲ್ಗೆ ಬರಬೇಕಾಗ್ತದೆ. ಒಂದು ವೇಳೆ ನೀವು ಯಶಸ್ವಿ ಎಸ್ ಸ್ಕಾಲರ್ಶಿಪ್ ಪೋರ್ಟಲ್ನಲ್ಲಿ ಎಸ್ ಎಸ್ ಪಿ ಸಾರಿ ಯಶಸ್ವಿ ಅಲ್ಲ, ಇದು ಎಸ್ ಎಸ್ ಪಿ ಆಗಬೇಕಾಗಿತ್ತು. ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಪೋರ್ಟಲ್ನಲ್ಲಿ ನೋಂದಣಿಯನ್ನು ಮಾಡಿದರೆ ಅವರು ಈ ಸ್ಕಾಲರ್ಶಿಪ್ಗೆ ಅರ್ಜಿ ಸಲ್ಲಿಸೋದಕ್ಕೆ ಅವ ಅವಶ್ಯಕತೆ ಇಲ್ಲ. ಅಂದರೆ ಆಲ್ರೆಡಿ ಅಲ್ಲಿ ನೀವು ಯಾವ ಯೋಜನೆಯಲ್ಲಿ ಅಪ್ಲೈ ಮಾಡಿರ್ತೀರಾ ಅಂತಕ್ಕಂಥದ್ದು, ಯೋ ಯೋಜ ಯೋಜನೆಯಲ್ಲಿ ಅಪ್ಲೈ ಮಾಡಿದರೆ ಮತ್ತೆ ನೀವು ಅಪ್ಲೈ ಮಾಡೋಂಥ ಅವಶ್ಯಕತೆ ಇಲ್ಲ. ಅದನ್ನು ಪರಿಶೀಲನೆ ಮಾಡಿ ರಾಜ್ಯ ಸರ್ಕಾರವೇ ನಿಮಗೆ ಸ್ಕಾಲರ್ಶಿಪ್ಪನ್ನು ಕೊಡ್ತದೆ. ಆದರೂ ಸಹ ಒಂದು ಸಲ ವಿದ್ಯಾನಿಧಿ ಪೋರ್ಟಲಲ್ಲಿ ಅಪ್ಲೈ ಮಾಡಲಿಕ್ಕೆ ನೀವು ಟ್ರೈ ಮಾಡೋದ್ರಲ್ಲಿ ತಪ್ಪಿಲ್ಲ. ಈಗ ನಾನು <clears throat> ನಿಮಗೆ ಅಪ್ ಟು ಡೇಟ್ ಈ ಒಂದು ವಿದ್ಯಾನಿಧಿ ಪೋರ್ಟಲಲ್ಲಿ ಹೋಗಿ ಯಾವ ರೀತಿ ಅಪ್ಲೈ ಮಾಡಬೇಕು ಅನ್ನೋದನ್ನು ನಿಮಗೆ ಡೀಟೇಲ್ಸನ್ನು ಇನ್ನೊಂದು ಸ್ವಲ್ಪ ಹೆಚ್ಚಿನ ಡೀಟೇಲ್ಸನ್ನು ನಾನು ತೋರಿಸ್ತಾ ಹೋಗ್ತೇನೆ. ನೋಡಿ, ಇಲ್ಲಿ ರೈತ ವಿದ್ಯಾನಿಧಿ scholarship two thousand twenty four apply online and eligibility criteria ಅಂತ ಕೊಟ್ಟಿದ್ದಾರೆ. ನಾನು ಇದನ್ನು ನಿಮಗೆ ಕನ್ನಡದಲ್ಲಿ ಕೂಡ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಸೊ ಈ ಪೋರ್ಟಲಲ್ಲಿ ಗೌರ್ಮೆಂಟ್ ಆಫ್ ಕರ್ನಾಟಕ ಇದನ್ನು ಲಾಂಚ್ ಮಾಡಿರ್ತಕ್ಕಂಥದ್ದು. ಸೊ ರೈತ ವಿದ್ಯಾನಿಧಿ scholarship two thousand twenty four ಈಗ ಆಲ್ರೆಡಿ ಓಪನ್ ಆಗಿದೆ. ಈ ಪೋರ್ಟಲಲ್ಲಿ ಅಪ್ಲೈ ಮಾಡಲಿಕ್ಕೆ ಅವಕಾಶವನ್ನು ನೀಡಿದ್ದಾರೆ. ಸೊ ಈ ರೈತ ವಿದ್ಯಾನಿಧಿ ಸ್ಕಾಲರ್ಶಿಪ್ ಅಂದರೆ ಏನು ಅಂತಕ್ಕಂಥದ್ದನ್ನು ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಈ ಸ್ಕಾಲರ್ಶಿಪ್ನಲ್ಲಿ ಎರಡೂವರೆ ಸಾವಿರದಿಂದ ಹನ್ನೊಂದು ಸಾವಿರದವರೆಗೆ ನಿಮಗೆ ಸ್ಕಾಲರ್ಶಿಪ್ಪು ಬರ್ತಕ್ಕಂತಹ ಒಂದು ಚಾನ್ಸಸ್ ಇದೆ. ನೀವು ನಿಮ್ಮ ತ ಕ್ಲಾಸಿನ ತರಗತಿಗಳ ಆಧಾರದ ಮೇಲೆ ನಿಮಗೆ ಇದರ ಒಂದು ಸ್ಕಾಲರ್ಶಿಪ್ ಬರ್ತಾ ಹೋಗ್ತದೆ. ನೋಡಿರಿ, ಲೇಟೆಸ್ಟಾಗಿ ಇದರಲ್ಲಿ ಕೊಟ್ಟಿರ್ತಕ್ಕಂಥದ್ದು ರೈತ ವಿದ್ಯಾನಿಧಿ ಸ್ಕಾಲರ್ಶಿಪ್ಗೆ ಈ ವರ್ಷ ಅಪ್ಲೈ ಮಾಡಲಿಕ್ಕೆ. ಸೊ ಇಲ್ಲಿ ಯಾವುದೇ ಸ್ಕೀಲ್ ಸ್ಕೀಮಲ್ಲಿ ನೀವು ಅಪ್ಲೈ ಮಾಡಿದರೂ ಸಹ ಸರಿ, ನೀವು ಬ- ಈ ಸ್ಕೀಮಲ್ಲಿ ಅಪ್ಲೈ ಮಾಡಲಿಕ್ಕೆ ನಿಮಗೆ ಅವಕಾಶ ಇದೆ. ಬೇರೆ ಯಾವ ಸ್ಕೀಮಲ್ಲಿ ಅಪ್ಲೈ ಮಾಡಿದ್ರೂ ಏನು ತೊಂದರೆ ಇಲ್ಲ, ಇದಕ್ಕೆ ನೀವು ಅಪ್ಲೈ ಮಾಡ್ಬೋದು. ನೋಡಿರಿ, ಇದಕ್ಕೆ ಹೈಲೈಟ್ಸನ್ನು ಇಲ್ಲಿ ತೋರಿಸ್ತಾ ಹೋಗ್ತಾರೆ. ಇದು ಕೊಡ್ತಾ ಇರೋದು ಯಾವುದಪ್ಪ ಅಂದರೆ Government of Karnataka. Name of the scholarship ರೈತ ವಿದ್ಯಾನಿಧಿ ಸ್ಕಾಲರ್ಶಿಪ್ ಅಂತೇಳಿ ಕೊಡ್ತಾ ಇರೋದು. ಇದರ ಆಬ್ಜೆಕ್ಟಿವ್ ಏನಪ್ಪ ಅಂತಂದರೆ ರೈತರ ಮಕ್ಕಳಿಗೆ ಆ, ಒಂದು ಸ್ಕಾಲರ್ಶಿಪ್ಪನ್ನು ಒದಗಿಸ್ಬೇಕಾಗಿರ್ತಕ್ಕಂಥದ್ದು. ಯಾರ್ಯಾರು ಬೆನಿಫಿಷಿಯರೀಸ್, ಯಾರ್ಯಾರಿಗೆ ಸಿಗುತ್ತೆ ಇದು ಅಂದರೆ childrens of the farmers of Karnataka, ಕರ್ನಾಟಕದ ರೈತರ ಮಕ್ಕಳಿಗೆ ಸಿಗ್ತಕ್ಕಂಥದ್ದು. ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಮೋಡ್ ಆಫ್ ಅಪ್ಲಿಕೇಶನ್, ಅಪ್ಲಿಕೇಶನ್ ಹಾಕೋದು ಆನ್ಲೈನಲ್ಲೇ. ಅಫಿಷಿಯಲ್ ವೆಬ್ಸೈಟ್ ಯಾವುದಪ್ಪ ಅಂದರೆ ರೈತ ವಿದ್ಯಾನಿಧಿ ಅಂತಕ್ಕಂತಹ ಒಂದು ಅಪ್ಶ್ ವೆಬ್ಸೈಟ್ ಇದೆ, ತೋರಿಸ್ತೀನಿ ನಾನು ಅದು ನಿಮಗೆ. ಸೊ ಇದರ ಜೊತೆಗೆ ರೈತ ವಿದ್ಯಾನಿಧಿ ಸ್ಕಾಲರ್ಶಿಪ್ ಬೆನಿಫಿಟ್ಸು ಫಿಶರ್ಮೆನ್ನು ಮತ್ತು ವೀವರ್ಸು, ನೇಯ್ಗೆದಾರರು ಮತ್ತು ಮೀನುಗಾರರ ಮಕ್ಕಳಿಗೂ ಸಹ ಇದು ಅಪ್ಲೈ ಆಗುತ್ತೆ ಅಂತ ಕೊಟ್ಟಿದ್ದಾರೆ. ಅವರು ಸಹ ಇದನ್ನು ಅಪ್ಲೈ ಮಾಡ್ಬೋದು. ಆ, ಇಲ್ಲಿ ನಿಮಗೆ ಅದೇ ಸ್ಕಾಲರ್ಶಿಪ್ಪು ಎರಡೂವರೆ ಸಾವಿರದಿಂದ ಹನ್ನೊಂದು ಸಾವಿರದವರೆಗೆ ಐತೆ. ಆ, ಈ ಒಂದು ಸ್ಕಾಲರ್ಶಿಪ್ ಯಾವಾಗ ಪ್ರಾರಂಭ ಆಯಿತು ಅಂತಕ್ಕಂಥದ್ರ ಡೀಟೈಲನ್ನು ಕೊಟ್ಟಿದ್ದಾರೆ. ಎರಡು ಸಾವಿರದ ಆಗಸ್ಟ್ ಏಳು ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿಯಿಂದ ಇದು ಪ್ರಾರಂಭ ಆಗಿರ್ತಕ್ಕಂಥದ್ದು ಈ ಸ್ಕಾಲರ್ಶಿಪ್ಪು.
ಇವರು ಸ್ಟೂಡೆಂಟ್ಸ್ ಎಲ್ಲರೂ ಸಹ ಇದರಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಯಾರ್ಯಾರಿಗೆ ಎಷ್ಟೆಷ್ಟು ಸ್ಕಾಲರ್ಶಿಪ್ ಅಂತೇಳಿ. P U C I T I ಓದ್ತಾ ಇರ್ತಕ್ಕಂತಹ ಬಾಯ್ಸ್ಗೆ, ಹುಡುಗರಿಗೆ ಎರಡು ಸಾವಿರದ ಐದುನೂರು, ಇಲ್ಲಿ ಹುಡುಗಿಯರಿಗೆ ಮೂರು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ತ ಸಿಗ್ತದೆ. ಸೊ ಪ್ರೀ ಮೆಟ್ರಿಕನ್ನು ಈ ವರ್ಷ ಇಲ್ಲಿ ಕೊಟ್ಟಿಲ್ಲ, ಅಂದರೆ ಹತ್ತನೇ ಕ್ಲಾಸ್ ಒಳಗಿರೋರಿಗೆ ಈ ಸಲ ಕೊಟ್ಟಿಲ್ಲ. ಹತ್ತನೇ ಕ್ಲಾಸ್ ನಂತರ, ಹತ್ತನೇ ಕ್ಲಾಸ್ ಪಾಸ್ ಆದಮೇಲೆ ಪಿ ಯು ಸಿ ಅಥವಾ I T I ಮಾಡ್ತಾ ಇರ್ತಕ್ಕಂತಹ ಅವರಿಗೆ ಗಂಡು ಗಂಡು ಮಕ್ಕಳಿಗೆ ಎರಡು ಸಾವಿರದ ಐದುನೂರು, ಹೆಣ್ಮಕ್ಳಿಗೆ ಮೂರು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ಇದೆ. And B A, B S C, B Com, M B B S, B E ಮತ್ತು ಅದರ್ ಪ್ರೊಫೆಷನಲ್ ಕೋರ್ಸ್ ಮಾಡ್ತಾ ಇರ್ತಕ್ಕಂಥವ್ರಿಗೆ ಐದು ಸಾವಿರ ರೂಪಾಯಿ ಗಂಡು ಮಕ್ಕಳಿಗೆ, ಹೆಣ್ಮಕ್ಳಿಗೆ ಐದು ಸಾವಿರದ ಐದುನೂರು ರೂಪಾಯಿ. ನೆಕ್ಸ್ಟ್ ಲಾ, ಪ್ಯಾರಾಮೆಡಿಕಲ್ಲು, ನರ್ಸಿಂಗು ಮತ್ತು ಅದರ್ ವೆಕೇಷನಲ್ ಕೋರ್ಸಸ್ ಯಾರ್ಯಾರು ಮಾಡ್ತಾ ಇದ್ದಾರೋ ಅಂಥವ್ರಿಗೆ ಏಳುವರೆ ಸಾವಿರ, ಗ ಹೆಣ್ಮಕ್ಳಿಗೆ ಎಂಟು ಸಾವಿರ ರೂಪಾಯಿ ಸಿಗ್ತಾಯಿದೆ. ಪೋಸ್ಟ್ ಗ್ರ್ಯಾಜುಯೇಷನ್ ಪಿ ಜಿ ಮಾಡ್ತಾ ಇರ್ತಕ್ಕಂಥವ್ರು ಯಾರಿದ್ದಾರೋ ಅಂಥವ್ರಿಗೆ ಹತ್ತು ಸಾವಿರ ರೂಪಾಯಿ, ಮ ಹೆಣ್ಮಕ್ಳಿಗೆ ಹನ್ನೊಂದು ಸಾವಿರ ರೂಪಾಯಿ. ಈ ಒಂದು ಫೀ ಇದು ಸ್ಕಾಲರ್ಶಿಪ್ನ ಸ್ಟ್ರಕ್ಚರು ಈ ರೀತಿ ಇದೆ ನೋಡಿರಿ. ಎಲಿಜಿಬಿಲಿಟಿ ಕ್ರೈಟೀರಿಯಾ ಏನು ಕೇಳ್ತಾರೆ, ಯಾರು ಯಾರ್ಯಾರು ಎಲಿಜಿಬಲ್ ಇದಕ್ಕೆ ಅಂತಂದರೆ, the applicant must be permanent Karnataka resident, ಕರ್ನಾಟಕದಲ್ಲಿ ವಾಸ ಕಾಯಂ ವಾಸಿ ನಿವಾಸಿಯಾಗಿರಬೇಕು. Applicant father must be farmer by trade, ಅವರು ಕೃಷಿಯಲ್ಲೇ ಅವರು ತಮ್ಮ ಜೀವನವನ್ನು ನಡೆಸ್ತಾ ಇರಬೇಕು ರೈತರು. The applicant must have completed a class ten test from national or test recognised school, tenth compulsory pass ಆಗಿರಲೇಬೇಕು. ಇದು ಕ್ರೈಟೀರಿಯಾ. ನೋಡಿರಿ, ಡಾಕ್ಯುಮೆಂಟ್ಸ್ ಏನೇನು ಬೇಕು ಅಂತ ಕೊಟ್ಟಿದ್ದಾರೆ. ಏನೇನು ಬ್ರೇ ಬೇಕು ಅಂದರೆ proof of identity, so identification card ಯಾವ್ದಾದ್ರು ಒಂದು ಪ್ರೂಫ್ ಇರಬೇಕು. ರೆಸಿ ಇದು ಆಧಾರ್ ಕಾರ್ಡ್ ಇದ್ದರೆ ಸಾಕಾಗ್ತದೆ. ರೆಸಿಡೆನ್ಷಿಯಲ್ ಪ್ರೂಫ್, ನೀವು ವಾಸ ಮಾಡಲಿಕ್ಕೆ ಇರ್ತಕ್ಕಂತಹ ಒಂದು ವಾಸಸ್ಥಳ ದೃಢೀಕರಣ ಪತ್ರ. ಪಾಸ್ಪೋರ್ಟ್ ಸೈಜ್ ಫೋಟೋಗ್ರಾಫ್ ಬೇಕು, ಒಂದು mobile number, photo copy of the bank passbook, bank ಪಾಸ್ಬುಕ್ದು ಫೋ ಜೆರಾಕ್ಸ್ ಬೇಕು. Farmer I D card, F I D ನಾನು ಆವಾಗಲೇ ಹೇಳಿದೆ, ಫಾರ್ಮರ್ I D card ನಿಮ್ಮ ರೈತರಿಗೆ ಅಂತಲೇ ಒಂದು I D card ಒಂದು ನಂಬರನ್ನ ಕೊಟ್ಟಿರ್ತಾರೆ, ಆ ನಂಬರು ಕಂಪಲ್ಸರಿ ಇರಬೇಕು. Class tenth mark sheet, class tenth ಹತ್ತನೇ ಕ್ಲಾಸ್ದು marks card, proof of age, age proof tenth marks ಕಾರ್ಡಲ್ಲಿ ಇದ್ದರೆ ಏಜ್ ಪ್ರೂಫು ಅದೇ ಆಗುತ್ತೆ. ಅದರ್ ಸಿಗ್ನಿಫಿಕೆಂಟ್ ಡಾಕ್ಯುಮೆಂಟ್ಸ್, ಮತ್ತು ಯಾವ್ದಾದ್ರು ಡಾಕ್ಯುಮೆಂಟ್ಸನ್ನು ಕೊಡೋ ಇದ್ದರೆ ಅವಶ್ಯಕತೆ ಇದ್ದರೆ ಕೊಡಬೇಕಾಗ್ತದೆ. ಸೊ ಇದು ಈ ಒಂದು ಸ್ಕಾಲರ್ಶಿಪ್ನ ಅಪ್ಲೈ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂತಹ ಒಂದು ಡಾಕ್ಯುಮೆಂಟ್ಸ್ಗಳು. ಇಲ್ಲಿ ನೋಡಿರಿ, ಇಲ್ಲೊಂದು ಅಫಿಷಿಯಲ್ ವೆಬ್ಸೈಟ್ ಅಂತ ಇದೆ, ರೈತ ವಿದ್ಯಾ ವೆಬ್ಸೈಟ್ ಅಂತ ಇದೆ. ಆ ವೆಬ್ಸೈಟ್ಗೆ ನೀವು ನಾವು ಕ್ಲಿಕ್ ಮಾಡಿದರೆ ಆ ವೆಬ್ಸೈಟು ಓಪನ್ ಆಗ್ತದೆ. ರೈತ ಮಿತ್ರ ಕರ್ನಾಟಕ ಅಂಥೇಳಿ ಗೌರ್ಮೆಂಟ್ ಅಂಥೇಳಿ ಅದು ರೈತ ಮಿತ್ರ ಓಪನ್ ಆಗುತ್ತೆ ವೆಬ್ಸೈಟು. ಅಲ್ಲಿ ಕನ್ನಡದಲ್ಲೂ ಸಹ ಇರುತ್ತೆ, ಜೊತೆಗೆ ನಿಮಗೆ ಇಂಗ್ಲೀಷಲ್ಲೂ ಸಹ ಇರುತ್ತೆ. ಎರಡರಲ್ಲೂ ಸಹ ನಿಮಗೆ ವೆಬ್ಸೈಟು ಓಪನ್ ಆಗಿ ನಿಮಗೆ ಸಿಗ್ತದೆ.
ಸೊ ಇದು ರೈತ ಮಿತ್ರ ವೆಬ್ಸೈಟ್ ಇದು. ಸೊ ಈ ವೆಬ್ಸೈಟ್ಗೆ ನೀವು ಲಾಗಿನ್ ಆಗಿ ಇದರಲ್ಲಿ ಸ್ಕಾಲರ್ಶಿಪ್ಪನ್ನು ಹಾಕಬೇಕು. ಸೊ ಇದನ್ನು ನಾನು ತೋರಿಸ್ತಾ ಹೋಗ್ತೇನೆ. ಸೊ ಇದು ಲ್ಯಾಂಡ್ಸ್ಕೇಪಲ್ಲಿ ಓಪನ್ ಆಗ್ತಾಯಿಲ್ಲ, ಹಾಗಾಗಿ ಪೋರ್ಟ್ರೈಟಲ್ಲೇ ತೋರಿಸ್ತಾ ಇದ್ದೀನಿ. ನೋಡಿರಿ, ಇಲ್ಲಿ ಈ ವೆಬ್ಸೈಟ್ಗೆ ಹೋದಾಗ ಇಲ್ಲಿ ಕೆಳಗಡೆ ಇದನ್ನು ಸ್ಕ್ರೋಲ್ ಮಾಡ್ತಾ ಹೋದರೆ ನಿಮಗೆ ಸರ್ವೀಸಸ್ ಆ್ಯಂಡ್ ಸ್ಕೀಮ್ಸ್ ಇದೆ. ಅದಾದಮೇಲೆ ನೆಕ್ಸ್ಟ್ ಒಂದು ಇಲ್ಲಿ ಆನ್ಲೈನ್ ಸರ್ವೀಸಸ್ ಅಂತ ಇದೆ. ಈ ಆನ್ಲೈನ್ ಸರ್ವೀಸಲ್ಲಿ ನೀವು ಬಂದರೆ scholarship programme for farmer children ಅಂತ ಇದೆ. ಇದನ್ನು ನೀವು ಕ್ಲಿಕ್ ಮಾಡಿ ಇಲ್ಲಿ ಸ್ಟಾರ್ಟ್ ಮಾಡಬೇಕು. ನಿಮಗೆ ಇದು ಇಂಗ್ಲೀಷಲ್ಲಿ ಗೊತ್ತಾಗಲಿಲ್ಲ ಅಂತಂದರೆ ಇದನ್ನು ಕನ್ನಡದಲ್ಲಿ ಕೂಡ ನೀವು ವೆಬ್ಸೈಟನ್ನು ಓಪನ್ ಮಾಡ್ಕೋಬೋದು. ಇಲ್ಲಿ ನೋಡಿರಿ, ಈ ಮೂಲೆಯಲ್ಲಿ ಎಡಗಡೆ ಮೂಲೆಯಲ್ಲಿ ಕನ್ನಡ ಅಂತ ಇದೆ. ಇದನ್ನು ಕನ್ನಡ ಅಂತ ಕ್ಲಿಕ್ ಮಾಡಿದ್ರೆ ಕನ್ನಡ ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ನಿಮಗೆ ಇದನ್ನು ಸ್ಕ್ರೋಲ್ ಮಾಡ್ಕೊತ ಹೋದರೆ ಇಲ್ಲಿ ಆನ್ಲೈನ್ ಸೇವೆಗಳಲ್ಲಿ ನೋಡಿರಿ, ಮುಖ್ಯಮಂತ್ರಿ ರೈತ ವಿದ್ಯಾನಿಧಿ ಕಾರ್ಯಕ್ರಮದಲ್ಲಿ ನೋಂದಣಿ ಮಾಡಲು ಅಂತ ಇದೆ. ಅದನ್ನು ನೀವು ಕ್ಲಿಕ್ ಮಾಡಿದರೆ ಆಯಿತು. ನೋಡಿರಿ, ಈ ಪೇಜ್ ಓಪನ್ ಆಗುತ್ತೆ. ಹೊಸ ಖಾತೆಯನ್ನು ಸೃಜಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಇದೆ. ಇಲ್ಲಿಯವರೆಗೂ ಎಸ್ ಎಸ್ ಪಿ ತಂತ್ರಾಂಶದಲ್ಲಿ ಖಾತೆ ಸೃಜಿಸದಿರುವ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಲು ಮೊದಲು ಕ್ರ ಖಾತೆ ಸೃಜಿಸಬೇಕು. ಅಕಸ್ಮಾತ್ ನೀವು ಎಸ್ ಎಸ್ ಪಿ ಪೋರ್ಟಲಲ್ಲಿ ಅರ್ಜಿ ಇದನ್ನು ಹಾಕಿಲ್ಲ ಅರ್ಜಿಯನ್ನು ಅಂತಂದರೆ ಫಸ್ಟು ಇದನ್ನು ಕ್ಲಿಕ್ ಮಾಡಬೇಕು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಕ್ಲಿಕ್ ಮಾಡಿ. ಅಂದರೆ ಈಗ ಆಗಲೇ ಎಸ್ ಎಸ್ ಪಿಯಲ್ಲಿ ಖಾತೆ ಸೃಜಿಸಿದರೆ ಅಲ್ಲಿ ಖಾತೆ ನಂಬರ್ ಬಂದಿರುತ್ತೆ ನಿಮಗೆ, ಅಕೌಂಟ್ ನಂಬರ್. ಅದಿದ್ದರೆ ನೀವು ಈ ಪಕ್ಕದ ಬಾಕ್ಸು ಇಲ್ಲಿ ಖಾತೆ ಈ ಹೊಸದಾಗಿ ಕೈ ಮಾಡೋದಾದರೆ ಈ ಖಾತೆಯನ್ನು ಸ ಇಲ್ಲಿ ಕ್ಲಿಕ್ ಮಾಡಬೇಕು. ನಾನು ಹೊಸದಾಗಿ ಖಾತೆ ತೆರೆಯೋರಿಗೆ ಇಲ್ಲಿ ಕ್ಲಿಕ್ ಮಾಡಿದ್ದೇನೆ. ಸೊ ಇದನ್ನು ನೀವು ಸ್ಕ್ರೋಲ್ ಮಾಡ್ಕೊತ ಹೋದರೆ ಇಲ್ಲಿ ನಿಮ್ಮ ಆಧಾರ್ ಸಂಖ್ಯೆಯನ್ನು ಎಂಟ್ರಿ ಮಾಡಬೇಕು. ನೀವು ಆಧಾರ್ ಸಂಖ್ಯೆಯನ್ನು ಎಂಟ್ರಿ ಮಾಡಿ ಆಧಾರ್ ನಂಗೆ ನಾವು ಸ ಇದರಲ್ಲಿರೋ ಹಾಗೆ ಹೆಸರನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಆಮೇಲೆ ಜೆಂಡರನ್ನು ಸೆಲೆಕ್ಟ್ ಮಾಡಬೇಕು. ಆಮೇಲೆ ಇಲ್ಲಿರ್ತಕ್ಕಂಥ ಕ್ಯಾಪ್ಚಾನ ಎಂಟ್ರಿ ಮಾಡಬೇಕು. ಈ ಚೆಕ್ ಬಾಕ್ಸನ್ನು ಕ್ಲಿಕ್ ಮಾಡಬೇಕು. ಈ ಥರ ಈ ಥರ ಖಾಲಿ ಇರುತ್ತೆ, ಈ ಥರ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ಇದನ್ನು ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಹೋಗಿ ಮುಂದುವರಿಸಿ ಅಂತ ಕೊಡಬೇಕು. ಮುಂದುವರಿಸಿಯಿಂದ ಕೊಟ್ಟ ಮೇಲೆ ನಿಮಗೆ ಅದು ಅಪ್ಡೇಟ್ ಆಗಿ ನಿಮಗೆ ಮತ್ತೆ ಡೀಟೇಲ್ಸನ್ನು ಎಂಟ್ರಿ ಮಾಡಲಿಕ್ಕೆ ಆಪ್ಷನ್ ಸಿಗ್ತದೆ. ಎಲ್ಲ ಡೀಟೇಲ್ಸನ್ನು ಎಂಟ್ರಿ ಮಾಡಿದ ಮೇಲೆ ನಿಮಗೆ ಒಂದು ಅಕೌಂಟ್ ಕ್ರಿಯೇಟ್ ಆಗುತ್ತೆ. ಆ ಅಕೌಂಟ್ ಕ್ರಿಯೇಟ್ ಆದಮೇಲೆ ನೀವೇನು ಮಾಡಬೇಕು, ಮತ್ತೆ ವಾಪಸ್ಸು ಈ ಹಿಂದಿನ ಪೇಜಿಗೆ ಬಂದು ಹಿಂದಿನ ಪೇಜಲ್ಲಿ ಏನು ವೆಬ್ಸೈಟ್ ಇರ್ತದಲ್ಲ ಆ ವೆಬ್ಸೈಟಿಗೆ ಬಂದು ಏನು ಮಾಡಬೇಕು, ಮತ್ತೆ ಹೊಸದಾಗಿ ನೀವಲ್ಲಿ ಇದನ್ನು ಎಂಟ್ರಿ ಮಾಡಬೇಕಾಗ್ತದೆ. ನಾನು ಆವಾಗಲೇ ತೋರಿಸಿದ್ದೆ, ಒಂದು ನಿಮಿಷ ತೋ ಅಲ್ಲಿ ಅಕೌಂಟ್ ಕ್ರಿಯೇಟ್ ಆದಮೇಲೆ ನೀವು ಈ ಪೇಜಿಗೆ ಬರ್ರಿ, ಮತ್ತೊಂದು ಸಲ ಇಲ್ಲಿ ಕ್ಲಿಕ್ ಮಾಡಿರಿ, ಈ ಪೇಜ್ ಓಪನ್ ಆಗ್ತದೆ. ಈಗ ಬಲಗಡೆ ಇದನ್ನು ಕ್ಲಿಕ್ ಮಾಡಬೇಕು. ಆಲ್ರೆಡಿ ಅಕೌಂಟ್ ಇದ್ದರೆ ನೀವು ನೋಡಿರಿ, account user I D, account I D ಬಂದಿರುತ್ತೆ. ಆಮೇಲೆ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿರ್ತೀರ ನೀವು ಆಲ್ರೆಡಿ, ಅದನ್ನು ಕ್ಯಾಪ್ಚಾನ ಎಂಟ್ರಿ ಮಾಡಿಬಿಟ್ಟು ಇಲ್ಲಿ ಸ್ಟೂಡೆಂಟ್ ಲಾಗಿನ್ ಇದೆಯಲ್ಲ, ಸ್ಟೂಡೆಂಟ್ ಲಾಗಿನ್ನ ನೀವು ಕೊಟ್ಬಿಟ್ರೆ ಅಲ್ಲಿ ನಿಮಗೆ ಮತ್ತೆ ಅಲ್ಲಿ ಅಪ್ಲಿಕೇಶನನ್ನು ಸ್ಕಾಲರ್ಶಿಪ್ಗೆ ಅಪ್ಲಿಕೇಶನ್ ಹಾಕಲಿಕ್ಕೆ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಎಲ್ಲ ಡೀಟೇಲ್ಸನ್ನು ತುಂಬಿ ಸಬ್ಮಿಟ್ ಅಂತ ಕೊಟ್ಟರೆ ನಿಮಗೆ ಸ್ಕಾಲರ್ಶಿಪ್ಪು ಅಲ್ಲಿಗೆ ಅಪ್ಲಿಕೇಶನ್ ಹಾಕಿದಂಗೆ ಆಗುತ್ತೆ. ಸೊ ಇಷ್ಟು ಕೆಲಸವನ್ನು ನೀವು ಮಾಡಿ ನೀವೇ ಅಪ್ಲೈ ಮಾಡ್ಬೋದು. ಮೊಬೈಲಲ್ಲೇ ಅಪ್ಲೈ ಮಾಡಲಿಕ್ಕೆ ಅವಕಾಶ ಇದೆ, ಎಲ್ಲೂ ಹೋಗಬೇಕಾದಂತಹ ಅವಶ್ಯಕತೆ ಇಲ್ಲ. ಸೊ ಈ ಒಂದು ಸ್ಕಾಲರ್ಶಿಪ್ಪನ್ನು ನೀವು ಎಲ್ಲರೂ ಸಹ ಅಪ್ಲೈ ಮಾಡಿ ಎಲ್ಲರೂ ಸ್ಕಾಲರ್ಶಿಪ್ಪನ್ನು ಪಡ್ಕೊಂಡ್ರೆ ನಿಮಗೂ ಸಹ ಇಲ್ಲಿ ಎಜುಕೇಷನನ್ನು ಮಾಡಲಿಕ್ಕೆ ಎಷ್ಟೋ ಸಲ ನಿಮ್ಮ ತಂದೆ ತಾಯಿಗಳು ಒಂದು ಸಾವಿರ ಎರಡು ಸಾವಿರ ರೂಪಾಯಿಗೆ ಭಾಳಷ್ಟು ಕಷ್ಟಪಡ್ತಾ ಇರ್ತಾರೆ, ಎಲ್ಲೋ ಸಾಲ ತರಬೇಕಾಗಿರುತ್ತೆ. ಹಾಗಾಗಿ ನಿಮ್ಮ ಒಂದು ಎಜುಕೇಷನ್ ಖರ್ಚಿಗೆ ಈ ಹಣ ಭಾಳ ಉಪಯೋಗ ಆಗುತ್ತೆ ಅಂತಲೇ ಸೊ ಕರ್ನಾಟಕದಲ್ಲಿ ಮುಖ್ಯಮಂತ್ರಿಯವರು ಈ ಒಂದು ಸ್ಕಾಲರ್ಶಿಪ್ನ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಹಾಗಾಗಿ ಈ ಸ್ಕಾಲರ್ಶಿಪ್ ಯೋಜನೆಯನ್ನು ನೀವೆಲ್ಲರೂ ಸಹ ಪಡೆದುಕೊಳ್ತೀರಾ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಲೈಕ್ ಆಯಿತು, ನಾನು ಇಲ್ಲಿ ಇದನ್ನು ತೋರಿಸ್ತಾ ಇರ್ತಕ್ಕಂಥದ್ದು ಯಾವ ರೀತಿ ವಿಡಿಯೋ ಮಾಡ್ತಾ ಇರ್ತಕ್ಕಂಥದ್ದು ನಿಮಗೆ ಲೈಕ್ ಆಯಿತು ಅಂತಂದರೆ ಒಂದು ಲೈಕನ್ನು ಕೊಡಿ. ಜೊತೆಗೆ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ರಿ. ಮುಂದೆ ಇಂಥದೇ ಉತ್ತಮವಾದಂತಹ ವಿಷಯಗಳನ್ನು ನಿಮಗೆಲ್ಲರಿಗೂ ಸಹ ತಿಳಿಸ್ತಾ ತರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಇಲ್ಲಿಗೆ ಧನ್ಯವಾದಗಳು. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು ಸ್ನೇಹಿತರೆ.